ಗಂಗಾವತಿ ತಾಲೂಕಿನ ಚಿಕ್ಕ ಜಂತಕಲ್ ಗ್ರಾಮ ಪಂಚಾಯಿತಿಯಲ್ಲಿ ಸಂವಿಧಾನದ ಜಾಥಾ ಕಾರ್ಯಕ್ರಮವನ್ನು ಸಭೆಯನ್ನ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡಿರುವಂತಹ ಶ್ರೀಮತಿ ನೇತ್ರಾವತಿ ವೆಂಕೋಬ ಹಾಗೂ ಉಪಾಧ್ಯಕ್ಷರಾದ ಬಲ್ಕುಂದಿ ನಾಗಪ್ಪ, ಅಧಿಕಾರಿಗಳಾದ ರವಿ, ಕಾರ್ಯದರ್ಶಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿಕ್ಕ ಜಂತಕಲ್ ಮುಖ್ಯ ಪಟ್ಟಣದ RD ನಾಯಕ ಈ ಸಂದರ್ಭದಲ್ಲಿ ಮಾತನಾಡಿ, ಕಾರ್ಯಕ್ರಮವನ್ನು ಮೆರವಣಿಗೆಯಲ್ಲಿ ಬಗ್ಗೆ ಆಶಾ ಕಾರ್ಯಕರ್ತೆಯರಿಗೆ ಕಳಸ, ಅಂಗನವಾಡಿ ಟೀಚರ್ಸ್ ಕುಂಭ, ರಂಗೋಲಿ ಇತರ ಕಾರ್ಯಕ್ರಮಗಳಿಗೆ ಜವಾಬ್ದಾರಿಯನ್ನ ವಹಿಸಿಕೊಂಡರು. ಪಂಚಾಯತ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಅಧಿಕಾರಿಗಳು ಮೆರವಣಿಗೆಗೆ ಮತ್ತು ಎಲ್ಲರನ್ನ ಪಾಲ್ಗೊಳ್ಳುವ ಮತ್ತು ಬರಮಾಡಿಕೊಳ್ಳಬೇಕು ಎಂದು RD Nayak ಶಾಲಾ ಮಕ್ಕಳನ್ನ ಪಾಲ್ಗೊಳಿಸಿ ವಿವಿಧ ಕಾರ್ಯಕ್ರಮಗಳನ್ನು ವೇಷಭೂಷಣದಲ್ಲಿ ಮಕ್ಕಳನ್ನ ಪಾಲ್ಗೊಳಿಸುವ ವ್ಯವಸ್ಥೆ ಕಾರ್ಯಕ್ರಮಗಳನ್ನು ಅದ್ದೂರಿಯಾಗಿ ಸಂಘ ಸಂಸ್ಥೆಗಳು, ಗ್ರಾಮ ಪಂಚಾಯಿತಿ ಸದಸ್ಯರು, ಊರಿನ ಸಾರ್ವಜನಿಕ ಮುಖಂಡರುಗಳು ಈ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಎಂದು ಎಲ್ಲರಿಗೂ ಮನವಿ ಮಾಡಿಕೊಂಡರು. ಅಂಗನವಾಡಿ ಇಲಾಖೆ, ಆಶಾ ಕಾರ್ಯಕರ್ತೆಯರು, ಆರೋಗ್ಯ ಇಲಾಖೆ, ಕಂದಾಯ ಇಲಾಖೆಯವರು, ಗ್ರಂಥಪಾಲಕರಾದ ಲಕ್ಷ್ಮಣ್, ಶಿಕ್ಷಣ ಇಲಾಖೆ, ಸಂಘ ಸಂಸ್ಥೆಯವರು ಪಾಲ್ಗೊಂಡಿದ್ದರು.
ಮೀಟಿಂಗ್ ಮತ್ತೊಂದ್ಸಲ ಸೇರೋದು.
ಅದೇ ಒಂದೇ ಕನ್ಫರ್ಮ್ ಮಾಡಿಬಿಡ್ರಿ ಸರ್. ರೂಟ್ ಏನು ಡೇಟ್ 23, 22, ಅದೊಂದು ಡೇಟ್ ಕನ್ಫರ್ಮ್ ಮಾಡಿದ್ರೆ ನಾವು ಮತ್ತೆ
ಅದೇ
22 ಫಿಕ್ಸ್, 23 ಫಿಕ್ಸ್.
ಮತ್ತೊಂದ್ಸಲ ಇದು ಮಾಡಿ
ಆ ಡೇಟ್ ಒಂದು ಕನ್ಫರ್ಮ್ ಮಾಡಿಬಿಟ್ರೆ ಅದಕ್ಕೇನು ಇದೈತಿ.
ಕನ್ಫರ್ಮ್ ಮಾಡಿ. ಈಗ ಇನ್ನೊಂದು ಮೇಜರ್ ಒಂದು ಡೊಳ್ಳು, ಈಗ ಸರ್ ಹೇಳಿದಂಗೆ ಒಂದು ಡೊಳ್ಳು ಕುಣಿತ ತಾಸೆ ಒಂದು ಅದೊಂದು ನಮ್ಮ ಜಾತದಲ್ಲಿ ಇರ್ತದೆ. ಆಮೇಲೆ ಮತ್ತು ಕಳಸ ತಂಡ ಒಂದು, ಕುಂಭ ಮತ್ತು ಕಳಸ ಒಂದು, ಆಮೇಲೆ ಲೇಜಿಮ್ ಒಂದು, ಆಮೇಲೆ ಮಕ್ಕಳು ವಿವಿಧ ಒಂದು ರಾಜಕೀಯ ಅಂಬೇಡ್ಕರ್ ವೇಷಭೂಷಣ, ಆ ನಂತರ ಮತ್ತೆ ಏನೇನು ಇಷ್ಟೊಂದು ತೀರ್ಮಾನ ಆಗಿದೆ.
ಓ, ಡೆಫಿನೆಟ್ಲಿ.